Amen.
ದೇವರು ನೋಡುವಂತ ರೀತಿ ಆಗಲ್ಲ, ಮನುಷ್ಯರು ನೋಡೋ ರೀತಿ ದೇವರು ನೋಡಲ್ಲ. ನನ್ನ ಬಳಿ ಎಷ್ಟು ಕಣ್ಣೀರು ಸುರಿಸಿದ್ದಾರೆ ನನ್ನ ಮಗಳು, ನನ್ನ ಮಗಳು. ಕೀರ್ತನೆ ಐವತ್ತ ಎಂಟನೇ ದೇ ನಾವು ಸುರಿಸುವ ಒಂದೊಂದು ಕಣ್ಣೀರು ದೇವರ ಬುತ್ತಲಿಯಲ್ಲಿ ಸ್ಟೋರೇಜ್ ಆಗಿದೆ. ಅಲ್ಲೆಲೂಯಾ. ನಾವು ಅನ್ಕೋಬೋದು, ದೇವರೇ ಇಷ್ಟು ನಾನು ಕಣ್ಣೀರಿಟ್ಟಿದ್ದೇನೆ, ಇಷ್ಟು ಗೋಳಾಡಿದ್ದೇನೆ. ಪ್ರಿಯ ದೇವರ ಮಗುವೆ, ದೇವರ ಮುಂದೆ ನಿನ್ನ ಪ್ರಾರ್ಥನೆ, ದೇವರ ಮುಂದೆ ನಿನ್ನ ಗೋಳಾಟಗಳು ಲೆಕ್ಕದಲ್ಲಿದೆ. ದೇವರು ತನ್ನ ಪುಸ್ತಕದಲ್ಲಿ ಬರೆದಿಟ್ಟಿದ್ದಾರೆ.
Amen.
Alleluia. ಅದಕ್ಕಾಗಿ ನಾವು ಏನೋ ಸಾಧಾರಣ ಪ್ರಾರ್ಥನೆ ಮಾಡದೆ ಅನ್ಕೊಂಬೇಡ, ನಾನು ಪ್ರಾರ್ಥನೆ ಮಾಡಿ ಸೋತೋದೆ ಅನ್ಕೊಂಬೇಡ, ನಾನು ಕಣ್ಣೀರಿಟ್ಟು ಬಿದ್ದೋದೆ ಅನ್ಕೊಂಬೇಡ. ಅವೆಲ್ಲವೂ ಆತನ ಬುತ್ತಲಿಯಲ್ಲಿ ಸ್ಟೋರೇಜ್ ಆಗಿದೆ. ಅಲ್ಲೆಲೂಯಾ. ಎಷ್ಟು ಜನ ನಂಬ್ತೀರಾ?
Amen.
ಹೌದು, ಈ ದಿನ ದೇವರು ನಮ್ಮ ಜೀವಿತದಲ್ಲಿ ಕಾರ್ಯ ನಡೆಸುವಾಗ ಆತನಿಗೆ ಸ್ತೋತ್ರ. ನನ್ನ ಒಂದು ಕುಟುಂಬದ ಯಾತ್ರೆಯಲ್ಲಿ, ನನ್ನ ಕೆಲಸದ ಪ್ರಯಾಣದಲ್ಲಿ ಆತನು ಕಾರ್ಯ ನಡೆಸಿದ್ದಾನೆ. ಅಲ್ಲೆಲೂಯಾ.
Amen.